ನಮಸ್ಕಾರ ಸ್ನೇಹಿತರೆ, kannadiga channel Y T ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಅದೊಂದು ಮುಜುಗರ ಅನಿಸ್ಬೋದು ಅಥವಾ ವಿಚಿತ್ರವೂ ಅನಿಸ್ಬೋದು ಅಂತ ಒಂದು ಸತ್ಯ ಸಂಗತಿಯನ್ನು ಆಧರಿಸಿದ ಸಂಚಿಕೆಯೊಂದಿಗೆ kannadiga channel Y T ನಿಮ್ಮ ಮುಂದೆ ಬರ್ತಾ ಇದೆ. ಈಗ ಆ ಒಂದು ಸಂಚಿಕೆಗೆ ಹೋಗುವಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಹೀಗೂ ಕೂಡ ಆಗಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆಗಳು ನಿಮ್ಮನ್ನು ಕಾಡಬಹುದು. ಆದರೆ ಇದು ಸತ್ಯವಾಗಿರ್ತಕ್ಕಂಥದ್ದು. ಅದು ನಮ್ಮದೇ ದೇಶದಲ್ಲಿ ಇರ್ತಕ್ಕಂಥ ಒಂದು ರಾಜ್ಯದ ಒಂದು ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಒಂದು ಕರಾಳ ಮುಖ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದ್ಯಾವುದಂತಂದರೆ, ನಿಜಕ್ಕೂ ಕೂಡ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಏನಾದರೂ ಒಂದು ಖರೀದಿ ಮಾಡಬೇಕಾದ್ರೆ ಮನೆಯಲ್ಲಿರ್ತಕ್ಕಂಥ ಗಾ ಕಾರನ್ನು ಅಥವಾ ಇನ್ನಾವುದೇ ವಸ್ತುವನ್ನು ನಾವು ಮಾರಾಟ ಮಾಡ್ತೀವಿ, ಹಾಗೂ ಆ ಜಮೀನನ್ನು ಮಾರಾಟ ಮಾಡ್ತೀವಿ, ಮನೆಯನ್ನು ಮಾರಾಟ ಮಾಡ್ತೀವಿ, ಹಾಗೂ ಇನ್ನೂ ಅನೇಕ ಸಂಗತಿಗಳನ್ನು ಕೂಡ ನಾವು ಮಾರಾಟಕ್ಕೆ ಹಚ್ಚುವಂಥ ಸಂದರ್ಭಗಳು ಕೂಡ ನಮ್ಮ ಜೀವನದಲ್ಲಿ ನಡೀತಾ ಇರ್ತವೆ. ಆ ಒಂದು ಪರಿಸ್ಥಿತಿ ನಮ್ಮೆಲ್ಲರಿಗೂ ಕೂಡ ಬರುವುದಂತೂ ಸ್ವಾಭಾವಿಕ, ಅದು ಸಾಧ್ಯ, ಅದು ಇದನ್ನೆಲ್ಲರೂ ಕೂಡ ಒಪ್ತಾರೆ. ಆದರೆ ಇಲ್ಲಿ ನಡೀತಿರ್ತಕ್ಕಂಥದ್ದು ಹಾಗೂ ಇಲ್ಲಿ ಆಗ್ತಿರ್ತಕ್ಕಂಥದ್ದು, ಇಲ್ಲಿ ಆಚರಣೆಯಲ್ಲಿ ಇರ್ತಕ್ಕಂಥ ಒಂದು ಸುದ್ದಿ ಅಂತಂದರೆ ಅದು ನಿಜಕ್ಕೂ ಕೂಡ ಮೈ ನಮ್ಮ ಮೈನಮಿರಿ ಏಳಿಸುವಂಥ ಒಂದು ಸುದ್ದಿ. ಆ ಸುದ್ದಿಯ ಫಲಶ್ರುತಿ ಏನಂತಂದರೆ, ನಮ್ಮ ದೇಶದ ಅಂದರೆ ಭಾರತದ ಮಧ್ಯಪ್ರದೇಶ ರಾಜ್ಯದಲ್ಲಿ ಇರ್ತಕ್ಕಂಥ ಶಿವಪುರಿ ಅನ್ನುವಂಥ ಒಂದು ಜಿಲ್ಲೆಯಲ್ಲಿ ಮಹಿಳೆಯರನ್ನೇ ಮಾರಾಟ ಮಾಡುವಂಥ ವರ್ಷಕ್ಕೊಮ್ಮೆ ಸಮ್ಮೇಳನ ನಡೆಯುವುದು ಕೂಡ ಅಷ್ಟೇ ಸತ್ಯವಾಗಿರ್ತಕ್ಕಂಥದ್ದು. ಇದನ್ನು ನೀವು ಬೇಕಂದ್ರೂ ಕೂಡ ಅನ್ಬೋದು, ಆದರೆ ಇದನ್ನು ನೀವು ಮತ್ತಾರದ ಬಾಯಿದ್ದಲಾದರೂ ಕೂಡ ಕೇಳಿ ತಿಳಿದುಕೊಂಡು ಇದರ ಬಗ್ಗೆ ನೀವು ಸಂಶೋಧನೆಯನ್ನು ಕೂಡ ಮಾಡ್ಬೋದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹಾಕಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಒಂದು ಪ್ರದೇಶದಲ್ಲಿ ಅಂದರೆ ಶಿವಪುರಿ ಅನ್ನುವಂಥ ಜಿಲ್ಲೆಯಲ್ಲಿ ವರ್ಷಕ್ಕೊಮ್ಮೆ ಮಹಿಳೆಯರನ್ನು ಮಾರಾಟ ಮಾಡುವಂಥ ಒಂದು ಸಮ್ಮೇಳನ ನಡೀತೈತಿ. ಅದು ವರ್ಷಕ್ಕೆ ಒಮ್ಮೆ ನಡೀತಿರ್ತಕ್ಕಂಥ ಸಮ್ಮೇಳನ. ಈ ಸಮ್ಮೇಳನದಲ್ಲಿ ಹದಿಹರೆಯದ ಮಳೆಯರ ಮಹಿಳೆಯರನ್ನು ಹಾಗೂ ವಯಸ್ಸಿಗೆ ಬಂದಿರತಕ್ಕಂಥ ಮಹಿಳೆಯರನ್ನು, ಸುಂದರವಾದ ಮಹಿಳೆಯರನ್ನು ಮಾರಾಟ ಮಾಡಲಾಗ್ತದೆ. ಆ ಮಾರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಮಾರಾಟ ಮಾಡುವಂಥ ಗಂಡನಿಗೆ ಅಂದರೆ ಪತಿಗೆ ಅವರು ಇಂತಿಷ್ಟು ಹಣವನ್ನು ನೀಡಬೇಕಾಗಿರ್ತೈತಿ. ಅದನ್ನು ನೀಡ್ತಾರೆ. ಇಂತಿಷ್ಟು ಅವಧಿಯವರೆಗೆ ಹಾಗೂ ಇಂತಿಷ್ಟು ವಾರಗಳವರೆಗೆ ಆ ಮಹಿಳೆಯನ್ನು ಅವರು ಕರೆದುಕೊಂಡು ಹೋಗಬಹುದು. ಅವರು ಏನಾದರೂ ಕೂಡ ಆ ಮಹಿಳೆಯರ ಜೊತೆಗೆ ಯಾವುದೇ ರೀತಿಯಂತಲಾದರೂ ಕೂಡ ಸಂಪರ್ಕವನ್ನು ಬೆಳೆಸಬಹುದು, ಅವರ ಜೊತೆಗೆ ಜೀವನವನ್ನು ಕೂಡ ಮಾಡಬಹುದಾದಂಥ ಆ ವಸ್ತುಸ್ಥಿತಿ, ನಿಜವಾದ ಘಟನೆ ಶಿವಪುರಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಆ ಒಂದು ಘಟನೆಯನ್ನು ಈ ಸಂದರ್ಭದಲ್ಲಿ ನಾನು ಯಾಕೆ ಉಲ್ಲೇಖ ಮಾಡಲ ಮಾಡಲಿಕ್ಕೆ ಬಯಸ್ತೀನಿ ಅಂತಂದರೆ, ಅದೇ ಪರಿಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದಿದ್ದರೆ ಅದು ಒಂದು ಒಂದು ವಿಪರ್ಯಾಸ ಅನ್ಬೋದಾಗಿತ್ತು. ಅಂಥ ಒಂದು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಇಲ್ಲ. ಹಾಗಿದ್ರೂ ಕೂಡ ಈ ಒಂದು ರಾಜ್ಯದಲ್ಲಿ ಈ ಪರಿಸ್ಥಿತಿ ಇರುವುದಕ್ಕೆ ಕಾರಣವೇನು ಅನ್ನುವಂಥ ಒಂದು ಪ್ರಶ್ನೆಗಳನ್ನು ನೀವು ಕೇಳಿದಾಗ ಅದಕ್ಕೂ ಕೂಡ ಉತ್ತರ ಉಂಟು. ಯಾಕಂದರೆ ಅಲ್ಲಿಯ ಒಂದು ಸಂಪ್ರದಾಯ, ಅಲ್ಲಿಯ ಒಂದು ಆಚಾರ ವಿಚಾರ ಹಾಗೂ ಅಲ್ಲಿ ನಡೀತಿರ್ತಕ್ಕಂಥ ಹಲವಾರು ಘಟನಾವಳಿಗಳ ಒಂದು ಫಲಶ್ರುತಿ ಇದಾಗಿದೆ. ಯಾಕಂದರೆ ಅಲ್ಲಿ ವರ್ಷಕ್ಕೊಮ್ಮೆ ಸಮ್ಮೇಳನ ಖಂಡಿತವಾಗಿಯೂ ನಡೆಯು ಒಮ್ಮೆ ನಡೀತೈತಿ. ಆ ನಡೀತಿರ್ತಕ್ಕಂಥ ಸಮ್ಮೇಳನದಲ್ಲಿ ಯಾರಾದರೂ ಕೂಡ ಪುರುಷರು ತಮ್ಮ ಪತ್ನಿಯರನ್ನು ಅಲ್ಲಿ ಲೀಲಾವಿಗೆ ಕ ಒಯ್ಯಬಹುದು, ಅಲ್ಲಿ ಅವರು ಮಾರಾಟವನ್ನು ಮಾಡಬಹುದು. ಒಂದು ನೂರ ಐವತ್ತು ರೂಪಾಯಿಗೆ ಮಹಿಳೆಯರನ್ನು ಮಾರಾಟ ಮಾರಾಟ ಮಾಡ್ತಿರ್ತಕ್ಕಂಥದ್ದು ಕೂಡ ಅಲ್ಲಿ ನಡೀತಾ ಇದೆ. ಜೊತೆಗೆ ಅಲ್ಲಿ ಒಂದು ಲಕ್ಷಕ್ಕೆ, ಎರಡು ಲಕ್ಷಕ್ಕೆ, ಐದು ಲಕ್ಷಕ್ಕೆ ಲಕ್ಷ ಕೊಟ್ಟು ಐದು ಲಕ್ಷವನ್ನು ಕೊಟ್ಟು ಮಹಿಳೆಯರನ್ನು ಖರೀದಿಸ್ತಾರೆ. ಖರೀದಿಸಿದ ಮೇಲೆ ಅವರನ್ನು ಅವರು ಅಂತ ಇಂತಿಷ್ಟು ಅವಧಿಯವರೆಗೆ ಅಂತೇಳಿ ಕರಾರು ಪತ್ರವನ್ನು ಕೂಡ ಮಾಡ್ತಾರೆ. ಆ ಕರಾರು ಪತ್ರದ ಅವಧಿ ಮುಗಿದ ಮೇಲೆ ಈ ಮಹಿಳೆ, ಈ ಒಂದು ಯುವತಿ ನನಗೆ ಬೇಕು ಅನ್ನುವಂಥ ಒಂದು ಪ್ರಸ್ತಾಪವನ್ನು ಮುಂದೆ ಅವರು ಇಟ್ಟಾಗ ಆ ಒಂದು ಸಂದರ್ಭದಲ್ಲಿ ಆ ಅವಳ ಗಂಡನಿಗೆ ಅವರು ಮತ್ತೊಮ್ಮೆ ಅವರು ಕೇಳಿದಷ್ಟು ಹಣವನ್ನು ನೀಡಿ ಮತ್ತೆ ಅವರು ಆ ಮುಂದಿನ ಅವಧಿಯವರೆಗೂ ಕೂಡ ಆ ಮಹಿಳೆಯನ್ನು ತಮ್ಮ ವಶಕ್ಕೆ ಇಟ್ಕೊಳ್ಬೋದು. ಇಂಥ ಒಂದು ಪರಿಸ್ಥಿತಿ ಆ ರಾಜ್ಯದಲ್ಲಿ ಇದೆ. ಆ ಒಂದು ಪರಿಸ್ಥಿತಿಯನ್ನು ನಾವು ಯಾವ ರೀತಿ ಅರಗಿಸಿಕೊಳ್ಳಲಿಕ್ಕೂ ಕೂಡ ಸಾಧ್ಯವಾಗದಿರ್ತಕ್ಕಂಥ ಪರಿಸ್ಥಿತಿ ನಮಗೆ ಉಂಟಾಗೋದು ಕೂಡ ಸಹಿಸ ಸಹಜ. ಹೀಗಿರುವಾಗ ಇದು ನಿಜಕ್ಕೂ ಕೂಡ ಸತ್ಯವಾದಂಥದ್ದು ಹಾಗೂ ನಡೀತಿರ್ತಕ್ಕಂಥ ಒಂದು ಘಟನೆ. ಅದು ಮಧ್ಯಪ್ರದೇಶದ ಶಿವಪುರಿ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಘಟನೆ. ಈ ಘಟನೆಯಿಂದ ನೀವು ಯಾವ ರೀತಿ ಇದನ್ನು ಅರ್ಥೈಸ್ಕೊಳ್ತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ನನಗೆ ನೀವು ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿರಿ. ಜೊತೆಗೆ ನಿಮ್ಮ ಬಂಧು ಬಾಂಧವರಿಗೂ ಕೂಡ ಇಂಥ ಒಂದು ಕರಾಳ ಪದ್ಧತಿ ನಮ್ಮ ದೇಶದಲ್ಲಿ ಇರುವುದನ್ನು ನೀವು ನಿಮ್ಮ ಗ್ರೂಪ್ಗಳಿಗೂ ಕೂಡ ಹಾಕಿ, ನಿಮ್ಮ ಸ ಸ್ನೇಹಿತರಿಗೂ ಕೂಡ ಕಳಿಸ್ರಿ ಅನ್ನುವಂಥ ಒಂದು ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯೂ ಕೂಡ ಸಾಕ್ಷಿ. ಆದ್ದರಿಂದ ಈ ಸಂಚಿಕೆಗೆ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.